ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಭರ್ಜರಿ ಮಳೆಯಾಗಿದ್ದು, ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ಚನ್ನಗಿರಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಮನೆಗಳು, ಅಂಗನವಾಡಿ, ಶಾಲೆಗಳಿಗೆ ನೀರು ನುಗ್ಗಿದೆ ಹಾಗೂ ಸಾಕಷ್ಟು ಹೊಲದಲ್ಲಿ ಬೆಳೆ ನಾಶವಾಗಿವೆ. ಇನ್ನು ಚನ್ನಗಿರಿಯ ನಲ್ಲೂರು ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಕೆರೆ ಕೋಡಿ ಹರಿದು ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಅಧಿಕಾರಿಗಳು ಆದಷ್ಟು ಬೇಗ ಸ್ಥಳ ಪರಿಶೀಲನೆ ನಡೆಸಬೇಕು, ಸೂಕ್ತ ಪರಿಹಾರ ನೀಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ರು. ಈ ವೇಳೆ ಹರೀಶ್ ಹಾಗೂ ಮಂಜುನಾಥ್ ಮಾತನಾಡಿ ಮಳೆಯಿಂದ ಆಗಿರುವ ಅನಾಹುತಗಳ ಬಗ್ಗೆ ವಿವರಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ಮಳೆ ಬಂದು ಊರಾಗೆ ಭಾರಿ ತೊಂದರೆ ಕೊಡ್ತಿದೆ. ಊರಿನಲ್ಲಿ ಚರಂಡಿ ವ್ಯವಸ್ಥೆ, ಕ್ಲೀನ್ ವ್ಯವಸ್ಥೆ ಇಲ್ಲದರಿಂದ ನೀರು ವ್ಯವಸ್ಥಿತವಾಗಿ ರಾಜಕಾಲುವೆಗಳಿಗೆ ಹೋಗುತ್ತಿಲ್ಲ. ಹಾಗೂ ಊರಲ್ಲಿ ರಾಜಕಾಲುವೆಗಳು ಒತ್ತುವರಿ ಮಣ್ಣುಗಳು ಹಾಕಿಂದು ನೀರು ವ್ಯವಸ್ಥಿತವಾಗಿ ಹೋಗ್ತಿ ಹೋಗುತ್ತಿಲ್ಲ. ಪಂಚಾಯತಿಯವರು ಅದನ್ನ ವ್ಯವಸ್ಥಿತವಾಗಿ ಕ್ಲೀನು ಮಾಡಿರೋಕ್ಕಿಲ್ಲ. ಹಾಗಾಗಿ ನೀರು ಅಂತೂ ವ್ಯವಸ್ಥಿತವಾಗಿ ಹೊರಗೆ ಹೋಗುತ್ತಿಲ್ಲ. ಇದನ್ನ ಹೊರಗೆ ಹೋಗೋಕೆ ವ್ಯವಸ್ಥಿತವಾಗಿ ಪಂಚಾಯತಿಯರಿಗೆ ಹೇಳ್ಬೇಕಾಗಿ ಪಂಚಾಯತಿಯವರಿಗೆ ವಿನಂತಿ ಮಾಡಿಕೊಳ್ತಿದ್ದೇನೆ. ಸೊ ನೀರು ನುಗ್ಗುತ್ತಿದೆ, ತೊಂದರೆ ಆಗ್ತಿದೆ ಸಾರ್ವಜನಿಕ ಮನೆಗಳಿಗೂ. ಅವ್ರು ಪಾಪ ಏನ್ ಮಾಡ್ತಾರೆ, ಬಂದು ಹೇಳ್ತಾರೆ. ಅಧಿಕಾರಿಗಳ ಮೇಲೆ ಹೇಳ್ಬೇಕಾಗಿರೋದು ನಾವು, ಪಂಚಾಯತ್ ಮೆಂಬರ್ಗಳ ಮೇಲೆ ಹೇಳಕ್ ಬರಲ್ಲ ಅದು.
ಹರೀಶಣ್ಣ.
ಹ್ಮ್.